2 ಕಿಲೋಮೀಟರ್ಗೆ 20 ಲೋಕ ನೋಡ್ದಂಗೆ ಆಗ್ತದೆ.
ಹೌದೌದು, ಊಟ ಮಾಡಿದ್ಮೇಲೆ ಬಾಯಿ ಬಂತು.
ನೀವೇನಾರು ಆಗಸ್ಟ್ ಸೆಪ್ಟೆಂಬರಲ್ಲಿ ಬರಬೇಕು.
ಸ್ನೇಹಿತರೆ, ನಮ್ಮ ನಡೆ ಭೀಮೇಶ್ವರದ ಕಡೆ, ಭೀಮೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಭೀಮೇಶ್ವರ ಪ್ರಕೃತಿಯ ಸೌಂದರ್ಯದ ಮಡಿಲಿನಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ. ಅಲ್ಲಿ ಪಕ್ಕದಲ್ಲಿ ಒಂದು ಫಾಲ್ಸ್ ಕೂಡ ಇದೆ. ಫಾಲ್ಸ್ ಪಕ್ಕದಲ್ಲೇ ದೇವಸ್ಥಾನ ಇರುವಂಥದ್ದು. ಅದಕ್ಕೆ ತನ್ನದಾದಂಥ ಒಂದು ಪುರಾಣ ಇತಿಹಾಸ ಇರುವಂಥ ಒಂದು ಜಾಗ. ಅಲ್ಲಿ ಭೀಮನಿಂದ ಪ್ರತಿಷ್ಠಾಪನೆಯಾದಂಥ ಅದು ಲಿಂಗ ಅಂತ ಹೇಳಿ ಹೇಳ್ತಾರೆ, ಭೀಮೇಶ್ವರ ಅಂತ ಹೇಳಿ. ಪಾಂಡವರ ವನವಾಸ ಕಾಲದಲ್ಲಿ ಪ್ರತಿಯೊಂದು ಕಥೆನೂ ಅಲ್ಲಿ ಹೋಗ್ತಾ ಹೇಳ್ತೀನಿ. ನಾನಿದ್ದೀನಿ ಸಾಗರ ತಾಲೂಕಿನಲ್ಲಿ ಹಾಲೆಮನೆಯಲ್ಲಿ. ಹಾಲೆಮನೆಯಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದೇ ಭೀಮೇಶ್ವರ. ಕೂಗೂರು ಮತ್ತೆ ಹಾಲೆಮನೆ ಮಧ್ಯದಲ್ಲೆಲ್ಲೋ ಬರುತ್ತೆ.
ಕೋಗಾರು ಹಾಂ, ಕೋಗಾರು.
ಕೋಗಾರುನ ಅದು? ಓಕೆ, ಸಾರಿ, ಕೋಗಾರು. ಹಾಗೆ ಇವತ್ತು ನಮ್ಮನ್ನ ಭೀಮೇಶ್ವರಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ನಮ್ಮ ಜೊತೆ ಸ್ಥಳೀಯರು ಕೂಡ ಇದ್ದಾರೆ. ಅವ್ರನ್ನೆಲ್ಲ ಪರಿಚಯ ಮಾಡ್ಕೊಡ್ತಾ ಹೋಗ್ತೀನಿ. ಇದೆಲ್ಲ ಮಾಡ್ಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ travelling trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, travelling trekker. ಸ್ನೇಹಿತರೆ, ನಮ್ಮ ಜೊತೆ ಇದ್ದಾರೆ ಇಲ್ಲಿನ ಸ್ಥಳೀಯರು. ನಮ್ಮ ಜೊತೆ ನಿನ್ನೆ ಮೊನ್ನೆಯಿಂದ ಓಡಾಡ್ತಾ ಇದ್ದಾರೆ ನಮಗೆಲ್ಲ ಪ್ಲೇಸಸ್ ಎಲ್ಲ ತೋರ್ಸೋಕ್ಕೆ. ಗುರು ಇದ್ದಾರೆ. ಗುರು ಅವರೇ ನಮಸ್ಕಾರ.
ನಮಸ್ಕಾರ.
ಹಾಗೆ ಮೋಹನಣ್ಣ ಇದ್ದಾರೆ. ಅವರು ನಾವಿಲ್ಲಿ ಇವತ್ತು ಈ ಪ್ಲೇಸಸ್ ಎಲ್ಲ ನೋಡ್ಬೇಕಾದ್ರೆ ಅವರೇ ರೂವಾರಿ. ಅದು ಹೇಗೆ ಅಂತ ಅಲ್ಲಿ ಫಾಲ್ಸ್ ಹತ್ರ ನಾನು ಹೇಳ್ತೀನಿ. ಮೋಹನಣ್ಣ, ನಿಮಗೂ ಕೂಡ welcome.
ನಮಸ್ತೆ.
ಹಾಗೆ ಆ್ಯಸ್ ಯೂಶುವಲ್ ನಮ್ಮ ಕ್ಯಾಮ್ರಾಮ್ಯಾನ್ ಕಮ್ ಕುಕ್, ನನ್ನ ಅರ್ಧಾಂಗಿ. ಸೊ ನಿನಗೂ welcome ಹೇಳ್ಬೇಕಾ?
ಮತ್ತೆ
ಹಾಂ, ನಿನಗೂ ಸಹ welcome. ಅಲ್ಲಿಗೆ ನಿನ್ನ ಚಾನಲ್ ಅಲ್ಲ ಅಂತ ಪ್ರೂವ್ ಮಾಡ್ದಲ್ಲ welcome ಹೇಳಿಸ್ಕೊಂಡ್ಮೇಲೆ. ಸೊ ಬನ್ನಿ ಸ್ನೇಹಿತರೆ, ಇಲ್ಲಿ ಒಂದು ಪಾಯಿಂಟ್ ಸಿಗತ್ತೆ, ಅಲ್ಲಿ ಪಾರ್ಕಿಂಗ್ ಮಾಡಿ ತದನಂತರ ಅಲ್ಲಿಂದ ಜೀಪಲ್ಲಿ ಹೊರಡುವಂಥದ್ದು. ಟ್ರಕ್ಕಿಂಗ್ ಮಾಡೋದಿದ್ರೆ ಟ್ರಕ್ಕಿಂಗ್ ಮಾಡ್ಬೋದು. ಅಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇದು ಮಲೆನಾಡು ಮತ್ತೆ ಕರಾವಳಿ ತೀರದ ಮಧ್ಯದಲ್ಲಿರ್ತಕ್ಕಂಥ ಒಂದು ಜಾಗ. ಆದ್ರಿಂದ ಇಲ್ಲಿ 3 ಕಿಲೋಮೀಟರ್ ಅಂತರದಲ್ಲೇ ತುಂಬಾ ವ್ಯತ್ಯಾಸ ಆಗತ್ತೆ. ಅಂದ್ರೆ ಅಲ್ಲಿ ತುಂಬಾ ವೆದರ್ ಹ್ಯುಮಿಡಿಟಿ ಜಾಸ್ತಿ ಆಗತ್ತೆ, ಸೆಕೆ ಜಾಸ್ತಿ ಆಗತ್ತೆ.
ವೆದರ್
ಇಲ್ಲಿ ಆರಾಮಾಗಿದೆ, ಸ್ವಲ್ಪ ಬಿಸಿಲಿದೆ. ಸೊ ಹಾಗಾಗಿ ಇವತ್ತು ನಾವು ಜೀಪ್ ಜರ್ನಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ನಮ್ಮ ಗಾಡಿಯನ್ನ ಪಾರ್ಕ್ ಮಾಡಿ ಜೀಪಲ್ಲಿ ಹೋಗುವಂಥದ್ದು. ಬನ್ನಿ, ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಕೋಗಾರು ಇದು ಇಲ್ಲಿ ಕೋಗಾರ್ ಕ್ರಾಸ್ ಇದು.
ಕೋಗಾರ್ ಕ್ರಾಸ್,
ರೈಟ್ ಹೋದ್ರೆ
ಸಾಗರ,
ಸಾಗರ ಜೋಗ,
ಸಾಗರ ಜೋಗನ, ಲೆಫ್ಟ್ ಹೋದ್ರೆ
ಜೋಗ್ ಸಾಗರ. ಹಾಂ, ಭಟ್ಕಳ್ ಭೀಮೇಶ್ವರ್.
ಭೀಮೇಶ್ವರ, ಮುರುಡೇಶ್ವರ.
ಇವಾಗ ನಾವು ಭೀಮೇಶ್ವರ ಲೆಫ್ಟ್ ಹೋಗ್ಬೇಕು.
ಹೌದು, ಲೆಫ್ಟ್ ಹೋಗ್ಬೇಕು.
ಓಕೆ, ನಾವು ಹಿಂದೆ ರೋಡ್ ಹೋದ್ರೆ, ನಾವು ಬಂದಿರೋ ರೋಡ್ ಆದ್ರೆ ತುಮರಿ ಸಿಗಂದೂರು.
ಸಿಗಂದೂರಿಂದ
ಓಕೆ, ಇವಾಗ ನಾವು ಭಟ್ಕಳ ರೋಡಲ್ಲಿ ಹೋಗ್ತಾ ಇದೀವಿ.
ಇನ್ನು 2 ಕಿಲೋಮೀಟ್ರು, ಅಲ್ಲಿಂದ ಮತ್ತೆ ರೈಟಿಗೆ.
ಘಾಟಿ ರಸ್ತೆ ಅಪಾಯದ ತಿರುವುಗಳಿವೆ, ನಿಧಾನವಾಗಿ ಚಲಿಸಿ. Okay, accepted. ಸ್ನೇಹಿತರೆ, ಹಾಗೆ ಕೋಗಾರದು ಇನ್ನೊಂದು ಏನು ವಿಶೇಷ ಗೊತ್ತಾ? ಮಲೆನಾಡಲ್ಲಿ ಎಸ್ಪೆಷಲಿ ಶಿವಮೊಗ್ಗ ಜಿಲ್ಲೆನಲ್ಲಿ ಅತ್ಯಂತ ಹೆಚ್ಚು ಮಳೆ ಆಗುವಂಥ ಒಂದು ಸ್ಥಳ ಅಂತೆ ಕೋಗಾರು. ಕೋಗಾರು ಬಿಟ್ಟರೆ ಇನ್ನೊಂದು ಯಾವುದೋ ಹೇಳಿದ್ರು ಬೆಳಗ್ಗೆ, ಮಾಸ್ತಿ ಕಟ್ಟೆ.
ಮತ್ತೆ
ಶಿವಮೊಗ್ಗ ಜಿಲ್ಲೆನಲ್ಲಿ ನಾನು ಹೇಳ್ತಾ ಇರೋದು ಮಲೆನಾಡಿನ ಶಿವಮೊಗ್ಗದಲ್ಲಿ. ಮಲೆನಾಡಲ್ಲಿ ಅತ್ಯಂತ ಹೆಚ್ಚು ಮಳೆ ಆಗುವಂಥದ್ದು ನಮ್ಮ ಆಗುಂಬೆನಲ್ಲಿ. ಸೊ ನಾವು ಕೋಗಾರುಗಿನ ಮುಂಚೆನೇ ಡಿಬೇಟ್ ಆಗ್ಬಿಡ್ತೀವಲ್ಲ, ಕೋಗಾರು ಹೋಗಿ ಹೋಗೋದಾ?
ಇಲ್ಲ, ಕೋಗಾರು ಮೇಲೆ ಸಾಗರ್ ರೋಡಲ್ಲಿ.
ಹಂಗಾದ್ರೆ ಕೋಗಾರು ಕ್ರಾಸ್ ಈ ಕಡೆನ ಕೋಗಾರು ಬರೋದು?
ಹಾಂ, 1 ಕಿಲೋಮೀಟ್ರ್ ಈ ಕಡೆ.
Okay okay okay. So ನೋಡೋಣ, ಕೋಗಾರುಗೆ ನಿನ್ನೆ ಹೋಗಿದ್ವಿ. ಆ್ಯಕ್ಚುಲಿ ಅದು ಪಂಚಾಯತಿ ಹೋಗಿದ್ವಲ್ಲ, ಅದೇ ತಾನೇ ಕೋಗಾರು?
ಹಾಂ, ಅದೇ ಕೋಗಾರು.
ಓಕೆ,
ಎಸ್.
ಬನ್ನಿ ಇವತ್ತು ಭಟ್ಕಳ ರೋಡಲ್ಲಿ ಭೀಮೇಶ್ವರಕ್ಕೆ ಹೋಗೋಣ. ದಯವಿಟ್ಟು ಸುರಕ್ಷಿತವಾಗಿ ಚಲಿಸಿ. ದಯವಿಟ್ಟು ಅಂದರೆ ನಮ್ಮ ಆ ಕಡೆ ಒಂದು ಮೀನಿಂಗೇ ಬೇರೆ ಇದೆ. ಸ್ನೇಹಿತರೆ, ಭೀಮೇಶ್ವರ ಟರ್ನಿಂಗ್ ಬಂತು. ಜೀಪುಗಳಿದೆ ಇಲ್ಲಿ ಭೀಮೇಶ್ವರಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ. ಸೊ ಇದೇನಾ ಭೀಮೇಶ್ವರ ಟರ್ನಿಂಗು?
ಹಾಂ, ಇದೆ ಭೀಮೇಶ್ವರ.
ನಾವು ಕಾರ್ ಇಲ್ಲೇ ಹಾಕೋದಾ?
ಹಾಂ, ಇದೆ.
ಹಾಂ, ಸೈಡಿಗೆ ಹಾಕಿ ಆ ಕಡೆ.
ಅಲ್ಲಿ ನೆರಳಿದೆಯಲ್ಲ ರೈಟ್ ಸೈಡಲ್ಲಿ.
ಆ ನೆರಳಿದೆಯಲ್ಲ ಬೋರ್ಡ್ ಹತ್ರ.
ಶ್ರೀ ಕ್ಷೇತ್ರ ಭೀಮೇಶ್ವರ 2 ಕಿಲೋಮೀಟ್ರು. ಸ್ನೇಹಿತರೆ, ಈ ಪಾಯಿಂಟಿಂದ ಜೀಪುಗಳು ಸಿಕ್ಕೋ ಅಂಥದ್ದು. ಇಲ್ಲಿ ನೀವು ಗಾಡಿಯನ್ನು ಹಾಕಿ ಹೊರಡ್ಬೋದು. Marshal deluxe. 2 ಕಿಲೋಮೀಟ್ರಿಗೆ 20 ಲೋಕ ನೋಡ್ದಂಗೆ ಆಗ್ತದೆ.
ಹೌದೌದು, ಊಟ ಮಾಡಿದ್ದೆಲ್ಲ ಬಾಯಿ ಬಂತು.
ನೀವೇನಾರು ಆಗಸ್ಟ್ ಸೆಪ್ಟೆಂಬರಲ್ಲಿ ಬರಬೇಕು, ಅವಾಗ ನೋಡ್ಬೇಕಾದ್ರೆ ಏನು
ಹಾಂ,
ಆಗಸ್ಟ್ ಸೆಪ್ಟೆಂಬರ್ ಇಂಪಾರ್ಟೆಂಟ್ ಇಲ್ಲಿ.
ಕೆಸರು ಅಂದರೆ. ಹಾಂ, ಭಾಳ ಜನನೂ ಅವಾಗ ಭಾಳ ಜನ ಬರ್ತಾರೆ.
ಆಗಸ್ಟ್ ಸೆಪ್ಟೆಂಬರಲ್ಲೇ ಜನ ಜಾಸ್ತಿನಾ?
ಹೌದು ಹೌದು, ಜನ ಜಾಸ್ತಿ.
ಮಳೆ ಇರುತ್ತಲ್ಲ,
ಮಳೆ ಇರುತ್ತೆ ಒಂದು, ಕೆಸರು ಅಷ್ಟೇ ಆಗುತ್ತೆ.
ಇವಾಗ ಎಷ್ಟು ಕೆಸರಿದೆ
ಗದ್ದೆ ಒಳಗೆ ಹೋದಂಗೆ ಸರ್.
ಹಾಂ, ಗದ್ದೆಲೆ.
ನೋಡಿ, ಎಷ್ಟು ಕೆಸರಿದೆ ಈಗ.
ಇಲ್ಲಿ ಬಂದಾರ ಎಲ್ಲ ಪ್ರಶ್ನೆ ಅದೇ, ಯಾವ ತಗೊಂತೀರಿ, ಯಾವ ಬ್ರ್ಯಾಂಡ್ ತಗೊಂತೀರಿ, ಹಾ ಅದೇ ಪ್ರಶ್ನೆ.
ಏನು ಎಣ್ಣೆ ಯಾವ್ದು ಹೊಡಿತೀರಿ ಅಂತ ಮೈಕೈ ನೋವಿಗೆ.
ಹೌದು,
ನೀವು ಸೀಸನಲ್ಲಿ ಎಷ್ಟು ಟ್ರಿಪ್ ಮಾಡ್ತೀರಿ?
ಒಂದು 7-8 ಟ್ರಿಪ್ ಆಗುತ್ತೆ.
7-8 ಟ್ರಿಪ್ಪು.
ಹೌದೌದು, ಅಂದ್ರೆ 6 ಜೀಪ್ ಇರುತ್ತಲ್ಲ, ಹಂಗಾಗಿ 1 by 1.
ಹಾಂ ಹಾಂ, 7-8 trip ಮಾಡಿದ್ರು ನಿಮಗೆ ಬೇಕೇ ಬೇಕು ಒಂದು 2 ಕ್ವಾರ್ಟ್ರು.
ಹಾಂ, ಬೇಕೇ ಬೇಕು, ಬಟ್ ಇಲ್ಲಿ ಇಲ್ಲ.
ಇವರೆಲ್ಲ ಕುಡಿಯಲ್ಲ ಸರ್,
ಸ್ನೇಹಿತರೆ,
ಅದಕ್ಕೆ ಇದಾಗಿ.
ಇವರೆಲ್ಲ ಕುಡಿಯಲ್ಲ ಸರ್. ಸುಳ್ಳು ಹೇಳ್ತಾನೆ ಇವ.
ಹಾಂ ಹೌದಾ? ಸುಮ್ಮನೆ ಒಂದು ತಮಾಷೆಗೆ.
ಹೌದೌದು, ಅಲ್ಲ
ಇವ ನನ್ನ ಕ್ಲಾಸ್ಮೇಟ್ ಇವ, ಒಟ್ಟಿಗೆ ಶಾಲೆ ಓದೋದು.
ಹೌದಾ, ನಿಮ್ಮ ಕ್ಲಾಸ್ಮೇಟಾ? ನಮ್ಮ ಮೋಹನಣ್ಣ ಅವ್ರ ಕ್ಲಾಸ್ಮೇಟ್ ಅಂತ ಇವರು. ಸ್ನೇಹಿತರೆ, ಇಲ್ಲಿ ಕೂತ್ಕೊಂಡಿರೋರ್ ಕತೆ ಹೆಂಗಿದೆ ಅಂತ ಹೇಳಿದ್ರೆ ಒಂದು ಹೊಸ ಥರ ಅನುಭವ. ನೀವು ಬಂದು ಈ ಅನುಭವನ ಖಂಡಿತ ಪಡಿಬೇಕು.
ಸ್ವರ್ಗಕ್ಕೆ ಹೋದಂಗೆ
ನಾವು ಕೊಡಚಾದ್ರಿಲಿ ಹೋಗಿದೀವಿ ಅಂತ ಹೇಳಿದ್ರೆ ಕೊಡಚಾದ್ರಿದೆ ಬೇರೆ ಥರ ಅನುಭವ, ಇದೇ ಬೇರೆ ಥರ ಅನುಭವ. ಇದನ್ನ ತುಂಬಾ ಹಿಂಸೆ ಇದೆ ರೋಡು. ಆ ಸುಖಾನ?
ಒಂಥರ ಸುಖ ಇದೆ ಈ ರೋಡ್.
ಆಹಾ ಪರಂ ಸುಖ. ಯಾವ ಕಡೆ ಹೋಗೋದು ನಾವೀಗ? ಈ ಕಡೆನಾ? ಓ, ಈ ಕಡೆನಾ ಹೋಗೋದು?
ಹೌದು,
ನಡೀರಿ ಮತ್ತೆ, ನಿಮ್ಮ ಸಾರಥ್ಯದಲ್ಲಿ ನಮ್ಮ ಪಯಣ.
ಇವಾಗ ಬರೀ ಒಂದೇ ಜೀಪ್ ಬರಕ್ಕಾಗೋದು.
ಇಲ್ಲ ಅಲ್ಲ, ನಿಲ್ಸ್ಕೊಂತಾರೆ. ಇದೇನಿದು ಮೋಹನಣ್ಣ? ಇದು
ಊಟಕ್ಕೆ
ಒಂದು ಹಾಲ್ ಥರ ಅಷ್ಟೇ, ಸಭಾ ಭವನ ಥರ.
ಹಾಲ್ ಥರ. ಹೌದು, ಯಾರು ಯಾತ್ರಿಕರು ಬಂದರೆ ಮಲಗೋದಕ್ಕೆ ಎಲ್ಲಕ್ಕೂ ಕೊಡ್ತಾರೆ.
ಹಾಂ ಹಾಂ. ಓ, ಮಲಗ್ಬೋದಾ ಇಲ್ಲಿ?
ಇಲ್ಲಿ ಮಲಗ್ಬೋದು, ಆದರೆ ಯಾವಾಗೂ ಅಲ್ಲ, ವಿಶೇಷವಾಗಿ ಯಾರು ಬರ್ತಾರಲ್ಲ ಅಂಥವ್ರಿಗೆ ಊಟ, ವಿಶೇಷ ಪೂಜೆಗಳಲ್ಲೆಲ್ಲ ಊಟ ಗೀಟಕ್ಕೆಲ್ಲ ವ್ಯವಸ್ಥೆ ಇಲ್ಲೇ ಮಾಡ್ತಾರೆ.
ಹ್ಞೂ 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 ಹ್ಞೂ. ಗುರು ಅವರೇ, ಓಕೆ ಓಕೆ. ನಿಮ್ಮ ಅನುಭವ ಹೇಗಿತ್ತು? ಈ ಕಡೆ ಬನ್ನಿ. ನಾವು ಮುಂದೆ ಕೂತಿದ್ವಿ, ಮುಂದೆ ಕೂತಿದ್ರು ಕೂಡ ಒಂದಷ್ಟು ಮಸಾಜ್ ಆಯಿತು. ನೀವು ಹಿಂದೆ ಕೂತಿದ್ರಿ.
ತುಂಬ ಅನುಭವ. ಈ ಘಾಟಿ ರಸ್ತೆಯಲ್ಲಿ ಬರೋದು ಅಂತ ಹೇಳಿದ್ರೆ ಭಾಳ ಖುಷಿ ಆಗುತ್ತೆ ಒಂದೊಂದು ಟೈಮು.
ಹಾಂ, ಯಾವ ಥರ ಖುಷಿ? ನೋವಿನ ಖುಷಿ ಇದು.
ಮೈ ಕೈ ಅದೇ ಆವಾಗಲೇ ಹೇಳ್ದಂಗೆ ಇದಕ್ಕೆ ಯಾವ ಬ್ರ್ಯಾಂಡು ಇಲ್ಲ.
ಓಕೆ, ಇಲ್ಲಿಂದ ಎಷ್ಟು ದೂರ ಹೋಗ್ಬೇಕಾಗತ್ತೆ ಮೋನಣ್ಣ ನಾವು?
ಇಲ್ಲ, ಸ್ವಲ್ಪ ದೂರ, ಒಂದು 1/4 ಕಿಲೋಮೀಟ್ರ್, 200 ಮೀಟ್ರ್
ಇನ್ನೊಂದು 200 ಮೀಟರ್.
ಅಷ್ಟೇನಾ?
ಇಲ್ಲಿಂದ ವ್ಯೂ ಕಾಣುತ್ತೆ. ಇದೆಲ್ಲ ಇರಲಿಲ್ಲ ಆಯಿತು.
ಹಾಂ,
ಇಲ್ಲಿ ಈಗ ಒಂದು 10 ವರ್ಷದ ಹಿಂದಿನಿಂದ ಅಡುಗೆ ಹಾಲು.
ಓಕೆ ಓಕೆ. ಕಾರ್ಯಕ್ರಮಗಳು ನಡೆದಾಗ
ಒಬ್ಬರು ಭಟ್ರು ಇದ್ದಾರೆ ಆ ಕಡೆ ಮನೇಲಿ, ಭಟ್ರು ಪೂಜೆಗೆ ವಾಸ ಇದ್ದಾರೆ ಅವರು.
ಹಾಂ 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 ಹಾಂ. ಓಕೆ,
ಅವರು ನೈಟಲ್ಲಿ ಒಬ್ಬರೇ ಇರ್ತಾರಲ್ಲ ಇಲ್ಲಿ.
ಸರಿ ಸರಿ ಸರಿ.
ಈಗ ಫ್ಯಾಮಿಲಿ ಆಗಿದೆ, ಮೊದಲೆಲ್ಲ ಒಬ್ಬರೇ ಇರ್ತಿದ್ರು.
ಓ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಮೆಟ್ಲು.
ಹಾಂ, ಚಿದಂಬರ ಮೂರ್ತಿ ಅಂತ ಬಂಡು ಮನೆಯವರು, ಅವರು ಹೆಗ್ಡೆಯವರು.
ಹಾಂ ಹಾಂ
ಅವರು ಇಲ್ಲಿ ತುಂಬ ಚಿರಪರಿಚಿತ ಜನ.
ಓಕೆ.
ಅಂದರೆ ಅವ್ರದ್ದು ಈ ಅಡಿಕೆ ವ್ಯವಹಾರ ಎಲ್ಲ ಇದೆ.
ಹಾಂ ಹಾಂ
ನಮ್ಮ ಕಡೆ ಬೆಳೆಯುವಂಥ ಬಹುಪಾಲು ಅಡಿಕೆ ಅವರಿಗೆ ಮಾರ್ತಾರೆಲ್ಲ.
ಹಾಂ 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 ಅವರು ಇದು ನಿಂತ್ಕೊಂಡೆಲ್ಲ ವ್ಯವಸ್ಥೆ ಮಾಡಿರುವಂಥದ್ದು.
ಅವ್ರದಿಗೆ ತುಂಬ ಜನಬಳಕೆ ಇದೆ ಈ ಕಡೆ.
ಹಾಂ ಹಾಂ ಹಾಂ
ಅವರು ಮುಂದಾಗಿ ನಿಂತ್ಕೊಂಡು ಇದನ್ನು ಇಷ್ಟರ ಮಟ್ಟಿಗೆ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ.
ಓಕೆ. ಅಂದರೆ ಇದನ್ನು ಇವಾಗ ನಾವು ಬಂದಂಥ ರಸ್ತೆ ಏನಿದೆ ಅದನ್ನೇನು ಸಿಮೆಂಟ್ ರಸ್ತೆ ಮಾಡಲಿಕ್ಕೆ ಏನು ಅವಕಾಶ ಇಲ್ವ? ವೈಲ್ಡ್ ಲೈಫಾ?
ವೈಲ್ಡ್ ಲೈಫ್ ಇದಾಗಿ ತೊಂದರೆ ಆಗಿದೆ ಅದು. ಅದು ಪ್ರಯತ್ನ ಮಾಡ್ತಿದ್ದಾರೆ, ಆಗ್ಬೋದು, ಆಗೋ ಚಾನ್ಸಸ್ ಇದೆ.
ಓಕೆ. ಹಾಂ. ಸೊ ರಸ್ತೆ ಆದರೆ ಜೀಪ್ನವರಿಗೆ ಲಾಸ್.
ಹಾಂ, ಇಲ್ಲ ಈಗ ಜಾತ್ರೆ ಆಗುತ್ತೆ. ಈಗ ಜಾತ್ರೆಗೆ ರೋಡ್ ಸರಿ ಮಾಡಿಸ್ತಾರೆ, ಅದು ವರ್ಷ ಸರಿ ಮಾಡಿಸ್ತಾರೆ.
ಯಾವಾಗ ಜಾತ್ರೆ ಆಗೋದು?
ಮಣ್ಣು ಹಾಕಿ ಲೆವೆಲ್ ಮಾಡಿ ಅವಾಗ ಎಲ್ಲ ಗಾಡಿ ಶಿವರಾತ್ರಿ, ಹೌದು, ಶಿವರಾತ್ರಿ ಜಾತ್ರೆ ಆಗುತ್ತೆ.
ಶಿವರಾತ್ರಿಗೆ ಜಾತ್ರೆ ಆಗದಾ?
3 ದಿನ ಜೋರ ಜಾತ್ರೆ ಆಗುತ್ತೆ.
ಸ್ನೇಹಿತರೆ, ಭೀಮೇಶ್ವರನ ಸನ್ನಿಧಿಗೆ ಬರ್ತಾ ಇದ್ದೀವಿ. ಸೊ ನೋಡ್ಬೋದು ಬಂಡೆ ಯಾವ ರೀತಿ ಇದೆ. ನೀರಿನ ಸೌಂಡ್ ಕೇಳಿಸ್ತಾ ಇದೆ, ಬಟ್ ಏನೋ ನೀರು ಕಮ್ಮಿ ಇದೆ, ಮಳೆಗಾಲ ಮುಗ್ದಿರೋದ್ರಿಂದ.
ಮಳೆ ಜೋರಿದ್ದ ಬರ್ಬೇಕು.
ಮೆಟ್ಲ ಮೇಲೆಲ್ಲ ನೀರು ಬರುತ್ತೆ, ನೋಡಿದ್ದೀನಿ ಯಾವುದೋ ಕೆಲವಾರು ವಿಡಿಯೋದಲ್ಲಿ.
ಹೌದು, ಇಷ್ಟಿಷ್ಟು ನೀರಿರುತ್ತೆ.
ಮಂಡಿ ಉದ್ದ ನೀರು ಬರುತ್ತಲ್ವಾ?
ಹೌದೌದು, ಭಾಳ ಖುಷಿ ಅವಾಗ ಹೋಗಿ.
ಇಲ್ಲ, ನೆಕ್ಸ್ಟ್ ಮಳೆಗಾಲದಲ್ಲಿ ಬಂದೇ ಬರ್ತೀನಿ ರೀ.
ಅದೇ ಅಲ್ಲೆಲ್ಲ ತುಂಬಿ ಬಂದ್ಬಿಡುತ್ತೆ ನೀರು.
ಹೋ, ಪಾದರಕ್ಷೆಗಳನ್ನು ಇಲ್ಲಿಯೇ ಬಿಡಬೇಕು.
ಈ ಕಡೆ ಊರು ಕಳಿಬೇಕಾರೆ ಆ ಕಡೆ ಮೇಲಿಂದ ಕಾಣಿಸುತ್ತೆ,
ಹ್ಞೂ ಹ್ಞೂ ಆಮೇಲೆ ಮೇಲೆ ಹೋಗೋಣ. ಮಳೆಗಾಲದಲ್ಲಿ ಏನು ತುಂಬ ಹೋಗ್ತಾ ಇರತ್ತನ?
ತುಂಬ ಬರ್ತಾ ಇರುತ್ತೆ. ಇದ್ರ ಮೇಲೆಲ್ಲ ಬರ್ತದೆ, ಇಲ್ಲೆಲ್ಲ ಬರುತ್ತೆ.
ಈ ಬ್ರಿಡ್ಜ್ ಮೇಲೆಲ್ಲ ಬರ್ತಾ ಇರತ್ತಾ ನೀರು?
ಹೌದು ಹೌದು, ಈ ಮೆಟ್ಲಲ್ಲಿ ಬರುತ್ತೆ, ಆ ಮೆಟ್ಲಲ್ಲಿ ಅದು ವಿಶೇಷ.
ಈ ಮೆಟ್ಲುಗಳ ಮೇಲೆ ಬರೋದು ನಾನು ಅದಕ್ಕೆ ಆ ಆಸೆಯಲ್ಲಿ ಬಂದೆ ನಾನು.
ಹಾಂ, ಈ ಮೆಟ್ಲಲ್ಲಿ ಬರುತ್ತೆ, ಅಲ್ಲಿಂದನೂ ನೀರು ಬರ್ತಾ ಇರುತ್ತೆ.
ಓಕೆ ಸ್ನೇಹಿತರೆ, ಈ ಮೆಟ್ಲುಗಳ ಮೇಲೆ ಮಳೆಗಾಲದಲ್ಲಿ ಬಂದರೆ ನೀರು ಬರ್ತಾ ಇರತ್ತೆ. ಮಂಡಿ ಉದ್ದ, ಅದಕ್ಕಿಂತ ಕಮ್ಮಿ, ಭಾಳ ಸಖತ್ತಾಗಿರತ್ತೆ. ಎಷ್ಟು ಮೆಟ್ಲಿರ್ಬೋದು ಮೋನಣ್ಣ?
ಎಷ್ಟಿದೆ ಊರು ಗೊತ್ತಿಲ್ಲ, ಭಟ್ರಿಗೆ ಕೇಳಬೇಕು.
ಕೇಳೋಣ ಬನ್ನಿ. ಎಲ್ಲ ತುಂಬಿ ಹೊರಳ್ತಾ ಇರುತ್ತೆ ನೀರು.
ಹಾಂ ಹೌದು,
ಜಲಪಾತದ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ದೇವಸ್ಥಾನ.
ಭೀಮೇಶ್ವರ ಇದು ಕೇವಲ ಜಲಪಾತವಲ್ಲ, ಇದು ಪೌರಾಣಿಕ ಹಿನ್ನೆಲೆಯುಳ್ಳ ಶಿವಕ್ಷೇತ್ರವಾಗಿದ್ದು ಹರಿಯುವ ನೀರು ಸಹ ಪವಿತ್ರ ತೀರ್ಥವಾಗಿದ್ದೆ. ಆದ್ದರಿಂದ ಆಗಮಿಸುವ ಭಕ್ತಾದಿಗಳು ಹಾಗೂ ಪ್ರವಾಸಿಗರಿಗೆ ಈ ಕೆಳಗಿನ ಸೂಚನೆಗಳು. ಬಂಡೆ ಬಂಡೆ ಕೆಳಗಡೆನೆ ದೇವಸ್ಥಾನ ಇರುವಂಥದ್ದು. ನಂದಿ ಮಂಟಪ ಇದು.
ಇದು ಬಸವ ಮಂಟಪ, ನಂದಿ ಮಂಟಪ.
ನಂದಿ ಮಂಟಪ ಇದೆಲ್ಲ ಪಾಂಡವರು ಕಟ್ಟಿದ್ದು ಅಂತ ಹೇಳ್ತಾರೆ, ನಿಜ ಅಲ್ವಾ?
ಹೌದೌದು, ಪಾಂಡವರ ಕಾಲದಲ್ಲೇ ಆಗಿದ್ದು ಅಂತ.
ಪುರಾಣಗಳ ಪ್ರಕಾರ
ಅದು ಒಂದು ರಾತ್ರಿ ಬೆಳಗಾಗೋದ್ರೊಳಗೆ ಮಂದಿರ ಆಯಿತು, ಮಾಡಿದ್ದಾರೆ ಅಂತ. ಅದಕ್ಕೆ ಫಿನಿಶಿಂಗ್ ಇಲ್ಲ.
ಪಾಂಡವರ ನಿರ್ಮಿತ ದೇವಸ್ಥಾನದಲ್ಲಿ ಇವತ್ತು ನಾವು ಓಡಾಡ್ತಾ ಇದ್ದೇವೆ. ಜೈ ಶ್ರೀ ವಿಘ್ನೇಶ್ವರ. ಇಲ್ಲಿ ಛಾವಣಿ ಥರ ಕಲ್ಲುಗಳನ್ನೇ ಹಾಕ್ಬಿಟ್ಟಿದ್ದಾರೆ ಮೇಲೆ. ಈಗ ಇವ್ರು ಶೀಟ್ ಹಾಕಿರೋವಂಥದ್ದು. ಓ, ಭೀಮೇಶ್ವರ ಲಿಂಗ ಅಲ್ಲಿ ಒಳಗಡೆ ಇರೋದು. ನೀರು ಜಿನುಗ್ತಾ ಇರತ್ತೆ, ನೀರು ಜಿನುಗ್ತಾ ಇರತ್ತೆ.
ಎಲ್ಲಿ ಇಲ್ಲಿ ಭಾಳ ಬರಲ್ಲ, ಇಲ್ಲಿ ಭಾಳ ಬರ್ಬೋದು.
ದುರ್ಗಾ ಪರಮೇಶ್ವರಿ, ಭೀಮೇಶ್ವರ ಮಹಾಗಣಪತಿ ದೇವರು. ಸ್ನೇಹಿತರೆ, ಇಂಥ ಡೀಪ್ ಫಾರೆಸ್ಟಲ್ಲೂ ಕೂಡ ಅವತ್ತಿನ ಈ ವಾಸ್ತುಶಿಲ್ಪ ನೋಡ್ಬೋದು. ನಂದಿ ಮಂಟಪಕ್ಕೆ ಯಾವ ರೀತಿ ವಾಸ್ತುಶಿಲ್ಪ ಆಗಿದೆ ನೋಡಿ. ಇಲ್ಲೇ ಪಕ್ಕದಲ್ಲೇ ಫಾಲ್ಸ್ ಇರುವಂಥದ್ದು. ಇಲ್ಲಿ ಅಪ್ಪಣೆ ಇಲ್ಲದೆ ಪ್ರವೇಶವಿಲ್ಲ ಅಂತ ಬೋರ್ಡ್ ಹಾಕಿದೆ. ಈ ಫಾಲ್ಸ್ ತುಂಬ ನೀರು ಹೋಗ್ತಾ ಇರತ್ತೆ. ಮಳೆಗಾಲ ಕಮ್ಮಿ ಆಗಿರೋದ್ರಿಂದ ನೀರು ಕಮ್ಮಿ ಇದೆ, ತೀರಾ ಕಮ್ಮಿ ಇದೆ ಅಂತಲೇ ಹೇಳ್ಬೋದು. ನೋಡಿ, ಅಲ್ಲಿಂದ ತುಂಬಿ ನೀರು ಹೋಗಲಿಕ್ಕೆ ಜಾಗ ಇಲ್ಲದೆ ಇದೆಲ್ಲ ತುಂಬಿ ಹೋಗ್ತಾ ಇರತ್ತೆ. ತುಂಬಿ ಹೋಗಿ ನಂತರ ಈ ಮೆಟ್ಲ ಮೇಲೆ ನೀರು ಹೊರಳುವಂಥದ್ದು. ಅವಾಗ ಹೋಗ್ಲಿಕ್ಕೆ ಭಾಳ ಚೆನ್ನಾಗಿರತ್ತೆ. ನೋಡಿ, ಭಗವಂತ ಇರ್ತಕ್ಕಂಥ ಜಾಗ ಅದು. ಹಾಗೆ ಬಂಡೆ ಕೆಳಗಡೆಗೇನೆ ದೇವಸ್ಥಾನವನ್ನು ಕಟ್ಕೊಂಡು ಬಂದಿರತಕ್ಕಂಥದ್ದು.
ಏನು ಗುಹೆ ಇದೆಯಾ ಅಲ್ಲಿ?
ಗುಹೆ ಇದೆ.
ಓಕೆ, ಗುಹೆ ನೋಡಿದ್ದೀರಾ ನೀವು?
ಹಾಂ, ನೋಡಿದ್ದೀನಿ.
ಅಂದರೆ ಒಳಗೆ ಹೋಗೋಕ್ಕಾಗಲ್ಲ ಈಗ?
ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಒಂದು 5 ಮೀಟ್ರ್ ಒಳಗೆ ಹೋಗ್ಬೋದು.
ಹಾಂ ಹಾಂ,
ಆಮೇಲೆ ಫುಲ್ ಎಲ್ಲ ಅಜೀರ್ಣಾವಸ್ಥೆಯಲ್ಲಿದೆ, ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾಗಾದ್ರೆ ತುಂಬ ದೊಡ್ಡ ಗುಹೆ ಇದೆ.
ಹಾಂ, ಗುಹೆ ಇದೆ.
ಇದನ್ನ ದೇವಸ್ಥಾನಕ್ಕೆ ಈ ಕಲ್ಲಿನಲ್ಲೇ ಹಾಸಿರುವಂಥದ್ದು. ಈ ಕಲ್ಲು ಹಾಸನ ಹಾಸಿ ಅದಕ್ಕೆ ಈ ಪ್ಯಾಸೇಜ್ ಥರ ಮಾಡಿದ್ದಾರೆ ನೋಡಿ, ದೋಣಿ ಥರ ಮಾಡಿದ್ದಾರೆ. ಇವತ್ತೇನು ನಾವು ದೋಣಿಗಳಂತ ಮಾಡ್ತೀವಿ, ನೀರು ಸೂರ್ ಮೇಲೆ ಬಿದ್ದಿದ್ದು, ಹೆಂಚ್ ಮೇಲೆ ಬಿದ್ದಿದ್ದು, ಮೋಲ್ಡ್ ಮೇಲೆ ಬಿದ್ದಿದ್ದು ಹೋಗೋದಕ್ಕೆ ಅವತ್ತಿನ ಕಾಲದಲ್ಲೇ ನೋಡಿ ಒಂದು ಚಾನಲ್ ಥರ ಮಾಡಿದ್ದಾರೆ. ಈ ಕಡೆ ಎಲ್ಲ ಹೋಗಿದೆ ಅಷ್ಟೇ.
ಆ ಕಲ್ಲು
ಈ ಚಾವಣಿ ಏನು ಮಾಡ್ಕೊಂಡು ಬಂದಿದ್ದಾರೆ, ಕಲ್ಲುಗಳನ್ನ ಇಂಟರ್ಲಾಕಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ನಿಮ್ಗೆ ಇಲ್ಲೊಂದು ಇಂಟರ್ಲಾಕಿಂಗ್ ಕಾಣಿಸ್ತಾ ಇರ್ಬೋದು, ಈ ಇಂಟರ್ಲಾಕಿಂಗ್ ಇದೆ. ಹಾಗೆ ಆ ಕಲ್ಲಿನಲ್ಲೇ ಒಂದೊಂದು ಇದ್ರ ಥರ ಗಂಟು ಥರ ಮಾಡಿದ್ದಾರೆ. ಆ ಗಂಟು ಥರ ಮಾಡಿ ಆ ಕಲ್ಲುಗಳು ಜಾರ್ಲಿಕ್ಕೆ ಅವಕಾಶ ಇರಬಾರ್ದು, ಆ ಥರ ಮಾಡಿದ್ದಾರೆ ನೋಡಿ. ಇಲ್ಲಿ ಮುಂದೆ ಕಲ್ಲು ಬಿದ್ದೋಗಿದೆ, ಇಲ್ಲಿ ತೋಡಿ ಅಲ್ಲಿ ಗಂಟು ಮಾಡಿದ್ರೇನೋ ಅದೊಂದು ಸ್ಟಾಪ್ ಥರ, ಬಟ್ ಬಿದ್ದೋಗಿದೆ ಅದು. ಸ್ನೇಹಿತರೆ, ಈ ಭೀಮೇಶ್ವರ ದೇವಸ್ಥಾನಕ್ಕೆ ತನ್ನದೇ ಆದಂಥ ಪುರಾಣ ಕೂಡ ಇದೆ, ಇತಿಹಾಸ ಕೂಡ ಇದೆ. ನಿಮ್ಗೆ ಅಲ್ಲಲ್ಲೇ ಬೋರ್ಡುಗಳು ಕೂಡ ಕಾಣಿಸುತ್ತೆ. ಆ ಬೋರ್ಡಲ್ಲಿ ಏನ್ ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ಬರೀ ಪ್ರವಾಸಿ ತಾಣವಲ್ಲ, ಇಲ್ಲ ಬರೀ ಜಲಪಾತವಲ್ಲ, ಇದು ಪುರಾಣ ಪ್ರಸಿದ್ಧ ಕ್ಷೇತ್ರ. ಇದು ಪಾಂಡವರ ಕಾಲದಲ್ಲಿ ಭೀಮನಿಂದ ಪ್ರತಿಷ್ಠಾಪಿಸಲ್ಪಟ್ಟ ಭೀಮೇಶ್ವರ ಲಿಂಗ ಅಂತ ಕೂಡ ಹೇಳಲಾಗತ್ತೆ. ಹಾಗೆ ಈ ದೇವರ ಪೂಜೆಗೆ ಅರ್ಜುನ ಮಧ್ಯಮ ಪಾಂಡವ ಪಾರ್ಥ ಬಾಣದಿಂದ ನಿರ್ಮಿಸಿರ್ತಕ್ಕಂಥ ಭೀಮೇಶ್ವರ ಜಲಪಾತ. ಸೊ ಆ ನೀರನ್ನ ದೇವರ ಪೂಜೆಗೂ ಬಳಕೆ ಮಾಡಲಾಗತ್ತೆ, ಪೂಜೆಗೋಸ್ಕರನೇ ಮಾಡಿರೋದು. ಇವಾಗ ಪ್ರವಾಸಿ ತಾಣವಾಗಿದೆ, ಅದು ಕಾಲ ಬದಲಾಗಿರೋದ್ರಿಂದ. ಸೊ ವನವಾಸ ಕಾಲದಲ್ಲಿ ಅವ್ರು ಮಾಡಿರುವಂಥದ್ದು. ಸೊ ಹಾಗಾಗಿ ಬಂದಾಗ ಸ್ವಲ್ಪ ಗಲೀಜನ್ನ ಮಾಡದೆ ಪವಿತ್ರತೆಯನ್ನ ಕಾಪಾಡ್ಕೊಳ್ಳಿ. ಹಾಗೆ ಇದನ್ನ ವನವಾಸ ಕಾಲದಲ್ಲಿ ಬರ್ತಾರೆ ಭೀಮನಿಗೆ. ಅದು ಆಗಿನ ಕಾಲದಲ್ಲಿ ಪಾಂಡವರಾಗ್ಲಿ, ಪ್ರಭು ಶ್ರೀರಾಮಚಂದ್ರ ರಾಮಾಯಣದಲ್ಲಿ ಇದಕ್ಕೆ ಬಂದಾಗಲಿ, ವನವಾಸಕ್ಕೆ ಬಂದಾಗಲಿ, ಅಲ್ಲಲ್ಲೇ ಶಿವಲಿಂಗಗಳನ್ನ ಮಾಡಿ ಪೂಜೆಯನ್ನ ಮಾಡಿರುವಂತ ನೂರಾರು ನಿದರ್ಶನಗಳು ನಮ್ಮ ಭಾರತದಲ್ಲಿವೆ. ಆ ಥರ ನೂರಾರು ಲಿಂಗಗಳು ಅಂದ್ರೆ ಲಿಂಗದ ಪೂಜೆಯನ್ನ ಮಾಡೋರು, ಶಿವನ ಆರಾಧನೆಯನ್ನ ಮಾಡೋರು. ಅದರಲ್ಲಿ ಇದು ಒಂದು ಕೂಡ. ಸೊ ಇದನ್ನ ಹೇಳಲಾಗತ್ತೆ, ಭೀಮ ಕಾಶಿಯಿಂದ ತಂದು ಈ ಲಿಂಗವನ್ನ ಒಂದೇ ರಾತ್ರಿಯಲ್ಲಿ ಈ ದೇವಸ್ಥಾನವನ್ನ ಕಟ್ಲಾಯ್ತು, ನಿರ್ಮಿಸಲಾಯ್ತು ಅಂತ ಹೇಳಿ ಹೇಳ್ತಾರೆ.
ನಿರ್ಮಿಸಿ
ಸೊ ಜೊತೆಗೆ ಆಗಿನ ರಾಜರುಗಳು, ಅದಾದ್ಮೇಲೆ ಬಂದಂತ ರಾಜರುಗಳಲ್ಲಿ ಸ್ವಲ್ಪ ರೆನೋವೇಷನ್, ಸ್ವಲ್ಪ ಟೆಕ್ನಾಲಜಿ ಏನೇನೋ ಆ್ಯಡ್ ಮಾಡ್ಕೊಂಡು ಅವರು ಡೆವಲಪ್ ಮಾಡಿರ್ಬೋದು. ಬಟ್ ಒಂದೇ ರಾತ್ರಿಯಲ್ಲಿ ಇದು ಗುಹೆ ತರ ಇದೆ, ಈ ಬಂಡೆ ಈ ತರ ಇದೆ, ಬಂಡೆ ಕೆಳಗಡೆ ದೇವಸ್ಥಾನವನ್ನ ಮಾಡಿರುವಂತದ್ದು.
ಗುಹೆ ಕೆಳಗಡೆ ಇದೆ, ತೋರಿಸ್ತೀನಿ ಬೇಕಾದ್ರೆ.
ಗುಹೆ ಕೆಳಗಡೆ ಇದೆಯಾ?
ಹೌದು.
ಓಕೆ. ಸೊ ಇದು ನಮಗೆ ಗೊತ್ತಿರ್ತಕ್ಕಂಥ ಕತೆ. ಜೊತೆಗೆ ಕತೆನಲ್ಲ, ಇದು ಪುರಾಣ, ಇದು ಇಮ್ಯಾಜಿನರಿ ಸ್ಟೋರೀಸು ಅಲ್ಲ, ಪುರಾಣದಲ್ಲಿ ಉಲ್ಲೇಖವಾಗಿರ್ತಕ್ಕಂಥದ್ದು. ಇಲ್ಲಿ ಕಮಿಟಿಯವರು ಯಾರಾದರೂ ಸಿಕ್ಕಿದ್ರೆ ಅದ್ರ ಬಗ್ಗೆ ಇನ್ನೊಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ಬೋದಿತ್ತು. ಇವಾಗ ಸದ್ಯಕ್ಕೆ ಮೋಹನಣ್ಣಂಗೆ ಏನು ಗೊತ್ತಿತ್ತು, ಗುರುಗೆ ಏನು ಗೊತ್ತಿತ್ತು, ಅವ್ರು ನಮ್ಗೆ ತಿಳಿಸಿರೋದನ್ನ ನಾನು ನಿಮಗೆ ತಿಳಿಸಿದ್ದೀನಿ. ಸರಿಯಲ್ಲ ಮೋಹನಣ್ಣ?
ಓಕೆ ಓಕೆ ಓಕೆ.
ಬನ್ನಿ, ಒಂದಷ್ಟು ನಿಮಗೆ ವ್ಯೂಸ್ ಕೂಡ ತೋರಿಸ್ತೀನಿ.
ಮುಸ್ತಫಾ.
ನೀವು ಹೋಗಿ ತೀರ್ಥ ಹಾಕೊಳ್ಳಿ, ಹೇಳ್ತೀನಿ. ಸ್ನೇಹಿತರೆ, ಇಲ್ಲಿ ಬಂದು ತೀರ್ಥವನ್ನ ಪ್ರೋಕ್ಷಣೆ ಮಾಡ್ಕೊಂಡು ಹೋಗುವಂಥದ್ದು ಬಹಳ ಪವಿತ್ರವಾದಂಥ ತೀರ್ಥ.
ಮೊಬೈಲ್
ಗುರು, ಇದು ಈ ಬ್ರಿಡ್ಜ್ ಮೇಲೆ ಕೂಡ ನೀರು ಬರತ್ತಾ ಮಳೆನಲ್ಲಿ?
ಮಳೆಗಾಲದಲ್ಲಿ ಬಿಟ್ಟ ಮೇಲೆ 1.5ರಿಂದ 2 ಫುಟ್ ನೀರು ಜಾಸ್ತಿ ಹೋಗ್ತಾ ಇರುತ್ತೆ ಇದ್ರ ಮೇಲೆ.
ಈ ಬ್ರಿಡ್ಜ್ ಮೇಲೆ?
ಹೌದು, ಇದ್ರ ಮೇಲೆ ನೀರು ಹೋಗುತ್ತೆ.
ಓಕೆ, ನಿಂತ್ಕೊಳ್ಳಿ. ಎಷ್ಟು 1.5-2 ಪಟ್ಟು ನೋಡ್ತೀನಿ ಹೈಟ್.
ಈ ಟಾಪಲ್ಲಿ ಹೋಗ್ತಾ ಇರುತ್ತೆ,
ಅದ್ರಷ್ಟು ಹೋಗ್ತಾ ಇರತ್ತೆ.
ಹೋಗ್ತಾ ಇರುತ್ತೆ.
ಇದೆಲ್ಲ ತುಂಬಿ ಹೋಗ್ತಾ ಇರತ್ತೆ.
ಅವಾಗ ಯಾರು ದಾಟಕ್ಕಾಗಲ್ಲ.
ನಿಮ್ದು ಅದೇನೋ ಮುಂಗಾರು ಮಳೆ ಸ್ಟೋರಿ ಏನದು? ಇಲ್ಲಿ ಮುಂಗಾರು ಮಳೆ 2 ಶೂಟ್ ನಡೆದಿದೆ ಇಲ್ಲಿ?
ಇಲ್ಲಿ ಮುಂಗಾರು ಮಳೆ ಭಾಗ 2 ಇಲ್ಲೇ ಶೂಟಿಂಗ್ ನಡೆದಿದ್ದು.
ಓಕೆ,
ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಏನು ಎಕ್ಸ್ಪೀರಿಯನ್ಸ್ ಏನಾದರೂ ಶೇರ್ ಮಾಡಿ, ಏನೋ ಹೇಳ್ತಾ ಇದ್ರಲ್ಲ.
ಅವಾಗ ಮಳೆಗಾಲದಲ್ಲಿ ಗಾಡಿ ಬರೋದಿಲ್ಲ, ಅವ್ರದ್ದು ಯಾರ್ದು ಗಾಡಿ ಬರೋದಿಲ್ಲ.
ಹಾಂ,
ದೊಡ್ಡ ದೊಡ್ಡ XUVಗಳನ್ನೆಲ್ಲ ತಂದು ರೋಡಲ್ಲಿಟ್ಟು ಜೀಪಲ್ಲಿ ಟ್ರೆಕ್ಕಿಂಗ್ ಮಾಡಿದ್ರು ಇಲ್ಲಿಗೆ.
ಟ್ರ್ಯಾಕ್ಟ್ರು ನಮ್ಮ ಅಣ್ಣಂದು ಪಾಪಣ್ಣಂದು.
ಜೀಪ್. ಓಕೆ, ಹಾಂ ಹಾಂ,
ಆಮೇಲೆ ಕ್ಯಾಮ್ರಾಗಳನ್ನೆಲ್ಲ ಅಲ್ಲಿಂದ ಹೊತ್ಕೊಂಡ್ಬಂದಿದ್ರು ಇಲ್ಲಿಗೆ.
ಹೌದಾ?
ಹೌದು, ಜೀಪಲ್ಲಿ ತಗೊಬಂದ್ರೆ ಇಲ್ಲ 4ರಿಂದ 5 ದಿನ ಇದ್ರು ಅವರು.
ಎಷ್ಟು ದಿವಸ ಶೂಟ್ ಮಾಡಿದ್ರು? ಹೌದಾ?
ಹೌದು.
ಸ್ನೇಹಿತರೆ, ಭೀಮೇಶ್ವರದ ರೋಡ್ ಸೈಡಲ್ಲೇ ಇದ್ದೀವಿ. ಇಲ್ಲಿಂದ 2 ಕಿಲೋಮೀಟ್ರ್ ಒಳಗಡೆ ಹೋಗುವಂಥದ್ದು. ಇಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಒಂದಷ್ಟು ಜನ ಹೆಡ್ಲಾಂಗ್ಗಳು ಬರ್ತಾರೆ, 4x4 ಇರುತ್ತೆ ಅಂತ ಒಂಥರ ಅವ್ರಿಗೆ ಒಂಥರ ಆ್ಯಟಿಟ್ಯೂಡ್ ಇರುತ್ತೆ. ಬೇರೆ ಬೇರೆ ಕಾರ್ನವ್ರು ಬರ್ತಾರೆ, ಎಷ್ಟು ಹೇಳಿದ್ರು ಕೇಳಲ್ಲ, ಒಳಗಡೆ ಹೊರಟೋಗ್ತಾರೆ, ತಗ್ಲಾಕೊಂತಾರೆ. ಅದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಮಾತಾಡ್ಸೋದಿದೆ. ಹಾಗೆ ಇಲ್ಲೆಲ್ಲ ಚಾರ್ಜಸ್ ಯಾವ ರೀತಿ ಇರುತ್ತೆ, ಯಾವ ದಿವಸ ಇರುತ್ತೆ, ಹೇಗೆ ಚಾರ್ಜಸ್ ವೇರಿ ಆಗುತ್ತೆ, ಒಂದಷ್ಟು ಮಾತಾಡ್ಸುವಂಥ ಒಂದು ಸಣ್ಣ ಪ್ರಯತ್ನ. ಯಾಕಂತ ಹೇಳಿದ್ರೆ ಕೊಟ್ಟ ಮೇಲೆ ಫುಲ್ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ ನಮಸ್ತೆ.
ಈಗ ನಾವು ಹೋಗಿದ್ದು ಇವ್ರ ಜೀಪಲ್ಲೇನೆ. ಅಲ್ಲಿ ನೋಡಿದ ಮೇಲೆ ನನಗೆ ಅನ್ನಿಸ್ತು ಒಂದು ಮಾತಾಡಿಸ್ಬೇಕು ಅಂತ ಹೇಳಿ. ಈಗ ಯಾವತ್ತು ಯಾವತ್ತು ಜನ ಜಾಸ್ತಿ ಬರ್ತಾರೆ ಇಲ್ಲಿ?
ಅಂದರೆ ಮೇಜರಾಗಿ ಬಂದುಬಿಟ್ಟು ರೈನಿಂಗ್ ಸೀಸನಲ್ಲಿ ಇಲ್ಲಿ ಬಿಸ್ನೆಸ್ ಜಾಸ್ತಿ, ಅಂದರೆ ಜನ ಜಾಸ್ತಿ ಬರೋ ಅಂಥದ್ದು. ಅದು ಬಿಟ್ಟರೆ ವೀಕೆಂಡು, ಲಾಂಗ್ ವೀಕೆಂಡ್ ಇದ್ದರೆ ಅಥವಾ ವೀಕ್ಲಿ ಡೇಸಲ್ಲಿ ಯಾವ್ದಾದ್ರು ರಜೆ ಗಿಜೆ ಬಂದರೆ ಅವಾಗ ಜನ ಸ್ವಲ್ಪ ಇರ್ತಾರೆ, ಮೂವ್ಮೆಂಟ್ ಇರುತ್ತೆ.
ಹಾಂ ಹಾಂ, ನೀವು ವಾರ ಪೂರ್ತಿ ಜೀಪ್ ಇಲ್ಲಿ ಇರುತ್ತಾ?
ಆಲ್ಮೋಸ್ಟ್ ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರೋದು ಬೆಟ್ರ್, ಯಾಕಂದರೆ ಇಲ್ಲಿ ಬರೀ BSNL ಮಾತ್ರ ಇರೋದು ಟವರು.
ಹಾಂ ಹಾಂ,
ಸೊ ನಿಮಗೆ ಎಲ್ಲಾರು ಹೋಗ್ಬೇಕಾದ್ರೆ ಇಲ್ಲಿ ಬಂದವಾಗ ಯಾರೋ ಫ್ರೆಂಡ್ ಸರ್ಕಲು ಯಾರೋ ಬಂದೋಗಿರ್ತಾರಲ್ಲ, ಅವರಿಂದ ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಕನೆಕ್ಷನ್ ಮಾಡ್ಕೊಂಡು ಬನ್ನಿ. ಯಾಕಂದರೆ ಇಲ್ಲಿ ಬಂದವಾಗ ಜೀಪ್ ಇರ್ಬೋದು, ಇಲ್ಲೇನೂ ಇರ್ಬೋದು.
ಇಲ್ಲಿ ಹೇಳಲಿಕ್ಕಾಗಲ್ಲ, ಎಲ್ಲರೂ ಬರ್ತಾರಲ್ಲ.
ಓಕೆ. ನಾನು ಫೋನ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಒಂದಿಬ್ರದ್ದಾದ್ರೂ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ನಂಬರ್ನ. ಆಮೇಲೆ BSNL tower ಮಾತ್ರ ಇರೋದು. ಆಮೇಲೆ ಬಂದು ಇಲ್ಲಿ ಏರ್ಟೆಲ್ ಜಿಯೋ ಹುಡ್ಕಿದ್ರೆ ಯಾವುದೂ ಸಿಕ್ಕೋದಿಲ್ಲ ಟವರ್.
ಮೇಜರ್ ಪ್ರಾಬ್ಲಮ್ ಅದೇ, BSNL ಮಾತ್ರ.
ಅದು ಒಂದು BSNL SIM ಇಟ್ಕೊಂಡು ಬರಬೇಕಾಗತ್ತೆ ಜೊತೆನಲ್ಲಿ. ಹಾಗೆ ಏನು ಚಾರ್ಜಸ್ ಮಾಡ್ತೀರಿ?
ಸರ್, ಈ ವರ್ಷದಿಂದ 150 per head, minimum 7 person.
Okay,
Minimum 7 person 150. ಈಗ ಒಬ್ಬರು ಇಬ್ಬರು ಬಂದ್ಕೊಂಡು 150 ಬಂದರೆ ನಾವು ಹೋಗಲ್ಲ.
ಹಾಂ
ಮಿನಿಮಮ್ 1000 ರುಪೀಸ್ ಒಂದು ಜೀಪಲ್ಲಿ ಫಿಕ್ಸೆಡ್ ಇರುತ್ತೆ. ಸೊ ಒಂದು 50-100 ವೇರಿಯೇಷನ್ ಮಾಡ್ಬೋದು, ಅದಕ್ಕೂ ಮಿಕ್ಕಿ ಕಮ್ಮಿ ಅಂದರೆ ಇಲ್ಲ.
ಸ್ನೇಹಿತರೆ, ಮಿನಿಮಮ್ 150 ರೂಪಾಯಿ ಇರುತ್ತೆ. ಅವ್ರಿಗೆ 7 ಜನ ಕೆಪಾಸಿಟಿ ಜೀಪಿಗೆ 7 ಜನ ಹಾಕ್ಕೊಂತಾರೆ. ಯಾಕಂದರೆ ಅವ್ರಿಗೆ ನಾನು ಕೇಳ್ತೀನಿ ನೋಡಿರಂತೆ, ಅವ್ರು ಹೇಳ್ತಾರೆ ಪಾಪ ನನಗೆ. ಅವರು ಪಾಪ ಮಾತಾಡ್ಕೊಂಡು ಬರ್ಬೇಕಾದ್ರೆ ನನಗೆ ಎಷ್ಟು ಕಷ್ಟ ಇರತ್ತೆ. ನಾವಿಲ್ಲಿ 1,000 ಕೊಡೋದಕ್ಕೆ ಅಯ್ಯೋ ಅಂತೀವಿ, 1,000 ಏನೂ ಅಲ್ಲ ಅನ್ಸ್ಬಿಡತ್ತೆ ಒಂದೊಂದು ಸಾರಿ. ಪರ್ ಹೆಡ್ 150 ರೂಪಾಯಿ ತೊಗೊಳ್ತಾರೆ 7 ಜನ ಇದ್ದರೆ. ಇಲ್ಲ ನಾವು ಇಬ್ಬರು ಬಂದಿದ್ದೀವಿ, ಇಲ್ಲ 4 ಜನ ಇದ್ದೀವಿ, ಇಂಡಿವಿಜುವಲ್ ಆಗಿ ಬರಬೇಕು ಅಂತ ಹೇಳಿದ್ರೆ 900, 1000. ಆಮೇಲೆ ಅದು ಸೀಸನಲ್ಲಿ ವೇರಿ ಕೂಡ ಮಾಡ್ತಾರೆ ಅದನ್ನು. ನೀವು ಇದೇ ರೇಟು ನಮಗೆ ಕೊಡಿ ಅಂತ ಹೇಳಿ ಬಂದು ದಯವಿಟ್ಟು ಅವ್ರ ಹತ್ರ ಯಾರು ಕೇಳಲಿಕ್ಕೆ ಹೋಗಬೇಡಿ, ಜನರಲ್ ಆಗಿ ವಿಚಾರಿಸ್ಕೊಳ್ಳಿ ಅಷ್ಟೇ. ಎಷ್ಟು ಜೀಪುಗಳಿದೆ ಇಲ್ಲಿ?
ಇವಾಗ ಮಿನಿಮಮ್ 8 ಜೀಪ್ ಇದೆ, 8 ಜೀಪ್ ಇದೆ.
8 ಜೀಪ್ ಇದೆ. ಆಮೇಲೆ ನೋಡಿ, ಅವರು ತುಂಬಾ ಹೇಳಿದ್ರು, ಯಾರಿಗಾದ್ರೂ ಆ ಥರ ನಿದರ್ಶನ ಆಗಿದೆಯಾ ಈ ಥರ ಹೋಗಿ ನಿಮ್ಮ ಮಾತು ಕೇಳದೆ ಬ್ರೇಕ್ ಡೌನ್ ಆಗಿರೋದು?
ಆಗಿದೆ, ಡೈಲಿ ರೆಗ್ಯುಲರ್ ಇದ್ದೇ ಇರುತ್ತೆ.
ತುಂಬ ತುಂಬ ಜನ ಇದ್ದಾರೆ.
ಹಾಂ, ಹತ್ರ ಹತ್ರ.
ರೆಗ್ಯುಲರ್ ಈ ಥರ ಗಾಡಿ ಹೇಳ್ದೆ ಕೇಳದೆ ಹೋಗಿ ಅಲ್ಲೋಗಿ ಸ್ಟಾಪ್ ಮಾಡ್ತಾರೆ, ಅಲ್ಲಿಂದ ಹತ್ತಲ್ಲ, ಅವಾಗ ನಾವು ಎಳಿಬೇಕಾಗತ್ತೆ ಗಾಡಿ.
ಹಾಂ ಹಾಂ
ಸೊ ನಾವು ನಮ್ಮ ಚಾರ್ಜಸ್ ನಾವು ಕೇಳ್ತೀವಿ, ಅವ್ರಿಗೆ ಅದು ಹೆವಿನೇ, ಬಟ್ ಅದೇನು ಮಾಡ್ಲಿಕ್ಕೆ ಬರಲ್ಲ.
ಹಾಂ,
ಏನು ಅಂದರೆ ರೋಡ್ ತುಂಬ ಆಫ್ ರೋಡು, ಇಲ್ಲಿ ಯಾರು ಪ್ರಯತ್ನ ಮಾಡೋದು ಬೇಡ.
ಹೌದು ಹೌದು.
ಯಾಕಂದರೆ ಫಸ್ಟು ಲೋಕಲ್ ಗೈಡ್ನ ಫಸ್ಟ್ ಮೇಜರ್, ಎಲ್ಲೇ ಟೂರಿಸಮ್ಗೆ ಹೋದರೂ ಲೋಕಲ್ ಗೈಡ್ ಬೇಕೇ ಬೇಕಾಗತ್ತೆ. ಯಾಕಂದರೆ ಫಸ್ಟ್ ಕೇಳ್ಕೊಂಡು ಆಮೇಲೆ ಹೋಗ್ಬೇಕು ನೀವು ಅಂತ ನಮ್ಮ ಸಜೆಷನ್ ಅಷ್ಟೇ.
ಆಮೇಲೆ 4x4 Thar ಇದೆ, ರಾಕ್ಸ್ ಇದೆ. ರಾಕ್ಸಿಗೆ ನೀವು ಎತ್ಕೊಂಡ್ ಬಂದ್ಬಿಟ್ರೆ ಇಲ್ಲಿ 150 ರೂಪಾಯಿ ಮುಖ ನೋಡಕ್ ಹೋದ್ರೆ ಬಂದ್ಮೇಲೆ 1ರಿಂದ 2 ಲಕ್ಷ ಖರ್ಚು ಮಾಡ್ಬೇಕಾಗತ್ತೆ ರಾಕ್ಸಿಗೆ, ಅಂತ ರೋಡ್ ಇದೆ.
ಅದು ಮೇಜರ್ ಸೆನ್ಸರ್ ಕಂಪ್ಲೇಂಟ್ ನಮ್ಗೆ ಗೊತ್ತಿದೆ ಅದು.
ಹಾಂ,
ಆ ಥರ ಆಗ್ದವು ಇದಾವೆ ಇಲ್ಲಿ.
ಸೆನ್ಸರ್ ಕಂಪ್ಲೇಂಟು ನಾವು ಇದೆ, ನಾವು
ಹೌದಾ?
ತಾರ್ ಗಾಡಿಗಳನ್ನು ಹೋಗಿ ಸಿಕ್ಕಾಕೊಂಡು ಇದು ಮಾಡೋದು.
ಆ ಥರ ಎಳ್ಕೊಬಂತಿರೋ ರೀಸನ್ ಇದೆ.
ಫಾರ್ಚುನರ್ ಗಾಡಿ ಇವರೇ ಹೇಳ್ಕೊಟ್ಟದ್ದು.
ಹಾಂ, ಹೌದಾ?
ಹೌದು, ಆ ಥರ ಸಮಸ್ಯೆಗಳು ಆಗ್ತವೆ,
ಈ ಥರ ತುಂಬ ಕೆಲಸಗಳು ಆಗಿದೆ. ಸೊ ಹಾಗಾಗಿ ಬನ್ನಿ. ಇನ್ನೂ ಒಂದು ಹೇಳ್ಬೋದು, ಬೇಕಾದ್ರೆ ಟ್ರಕ್ಕಿಂಗ್ ಮಾಡೋರು ಕ್ರೇಜ್ ಇದ್ದರೆ ಹೋಗಿ ಒಂದು ಟ್ರಕ್ಕಿಂಗ್ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಬನ್ನಿ. ರೈನಿ ಸೀಸನಲ್ಲಿ ಬನ್ನಿ. ಇವಾಗೇನು ಫಾಲ್ಸಲ್ಲಿ ನೀರಿದೆ, ಅದಕ್ಕಿನ್ನ ಜಾಸ್ತಿ ಇರತ್ತೆ, ಸಖತ್ತಾಗಿರತ್ತೆ.
ಜಾಸ್ತಿ ಇರುತ್ತೆ.
ನಾನು ನೋಡಿದ್ದೀನಿ ಕೆಲವಾರು ವೀಡಿಯೋಸ್ ಇರೋ ಹತ್ರ ತೊಗೊಂಡು ನಾನು ಕ್ಲಿಪ್ಸ್ನೂ ಆ್ಯಡ್ ಮಾಡ್ತೀನಿ. ಓಕೆ, ಇಷ್ಟು ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ. ಧನ್ಯವಾದಗಳು.
ಒಂದು ಏನು ಹಿಂಗೆ ಒಂದು ಇನ್ಫಾರ್ಮೇಷನು ಇದು.
ಹೇಳಿ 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 ಹೇಳಿ.
ಆ್ಯಕ್ಚುಲಿ 2 ಕಿಲೋಮೀಟ್ರ್ ಅಲ್ಲ, 2.75 ಕಿಲೋಮೀಟ್ರು. ಜೀಪ್ ಎಲ್ಲಿ ಸ್ಟಾಪ್ ಆಗುತ್ತೋ ಅಲ್ಲಿವರೆಗೂ 2.75 ಕಿಲೋಮೀಟ್ರ್ ಅಲ್ಲಿ ಸ್ಟ್ಯಾಂಡ್ ಇದೆ, ಅಲ್ಲಿಗೆ 2.75, ಅಲ್ಲಿಂದ 300 ಮೀಟ್ರು ದೇವಸ್ಥಾನ ಟಾಪ್ವರೆಗೂ ಟೋಟಲ್ 3 ಕಿಲೋಮೀಟರ್ಸ್ ಆಗುತ್ತೆ. ನಿಮಗೆ ಲೊಕೇಶನ್ 2 ಕಿಲೋಮೀಟ್ರ್ ಅಂತ ಹೇಳ್ತಾರೆ, ಅದು ರಾಂಗ್ ಇನ್ಫಾರ್ಮೇಷನ್ ಇರ್ಬೋದು. ಫಸ್ಟ್ ಸ್ಟಾರ್ಟಿಂಗ್ ಓಲ್ಡ್ ಸರ್ವೆಲ್ ಇತ್ತೇನೋ, ಬಟ್ ಇವಾಗ ಅಷ್ಟಿಲ್ಲ.
ಆಲ್ಮೋಸ್ಟ್ ಎಲ್ಲ 3 ಕಿಲೋಮೀಟರ್ ಆಗತ್ತೆ,
ಅದೇ ಅದೇ ಅಷ್ಟೇ,
3 kilometre up and
6 kilometre up and down.
Up and down
ಅದರಲ್ಲಿ ನೀವು ಒಂದು 300 300 600 ಮೀಟರ್ ನಡಿಬೇಕಾಗತ್ತೆ.
down 6 ಹಾಂ
ಅಷ್ಟೇ ಅಷ್ಟೇ.
ಇನ್ನು ಮಿಕ್ಕಿದ್ದು ಹೆಚ್ಚು ಕಮ್ಮಿ ಅಲ್ಲಿಗೆ ಒಂದು 5 ಕಿಲೋಮೀಟ್ರ್ 5.5 ಕಿಲೋಮೀಟ್ರ್ ನೀವು ಜೀಪಲ್ಲಿ ಹೋಗಬೇಕಾಗತ್ತೆ.
ನಿಯರ್ ಬೈ ಹೋಗ್ತೇವೆ ಜೀಪ್ ಒಂದು 7:30ರಿಂದ 5:30 ಮಿನಿಮಮ್ ಅದು. ಮತ್ತೆ ಕೆಲವೊಬ್ರು ಬರೋರು ಇರ್ತಾರೆ, ಇನ್ ಕೇಸ್ ಗೊತ್ತಿರಲ್ಲ ಅವ್ರಿಗೆ ಇಂಥ ಲೊಕೇಶನ್ ಇದೆ ಅಂತೇಳಿ.
ಹೌದೌದು, ಗೊತ್ತಿರಲ್ಲ ಅವರು. ದೂರದಿಂದ ಬಂದ್ಬಿಟ್ಟಿದ್ದೀವಿ, ಈಗ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ
ನೋಡಿ, ಆ ಟೈಮಿಂಗು ಕೂಡ ಹೇಳ್ತಾ ಇದ್ದಾರೆ 7:30ರಿಂದ 5:30. ದಯವಿಟ್ಟು ಆ ಟೈಮ್ನ ಪ್ರಿಫರ್ ಮಾಡಿ, ಯಾಕಂದರೆ ಪೂಜಾರು ಸಿಗೋದು ಅಲ್ಲೇ ಆ ಟೈಮಲ್ಲೇ, ಜೀಪ್ನವ್ರು ಸಿಗೋದು ಆ ಟೈಮಲ್ಲೇ.
ಅಷ್ಟೇ.
ಸೊ ಆ ಟೈಮ್ನ ಮೆನ್ಷನ್ ಮಾಡ್ತಾ ಇದ್ದೀನಿ. ಹಾಗೆ ಅಲ್ಲಿ ಎಷ್ಟು ಸ್ಟೆಪ್ಸ್ ಇದೆ ಅದನ್ನು ಕೇಳಬೇಕು ಅಂದ್ಕೊಂಡು.
ಅಲ್ಲಿಂದ
116.
116 116 ಮೆಟ್ಲು ನೀವು ಹತ್ತಿ ಇಳಿಬೇಕಾಗತ್ತೆ.
116.
ವಯಸ್ಸಾದವ್ರ ಬಗ್ಗೆ ನೀವು ಅದ್ರ ಕೂಡ ಯೋಚನೆ ಮಾಡಬೇಕಾಗತ್ತೆ.